ಹೇಳುತ್ತೆ. ಹಂಗಾರೆ ನೀವು ಇವಾಗ ಬಂದು ಹೋಗೋ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಎಲ್ಲ ಖರ್ಚು ಪೊಲೀಸ್ನವ್ರು ಕೊಡ್ತೀರಾ? ಸರ್ಕಾರದಿಂದ ಕೊಡ್ತೀರಾ? ಕೊಡಲ್ವಲ್ಲ. ಎಷ್ಟು ಬ್ಲಾಕ್ ಆಯ್ತು, ಎಷ್ಟು ಜನಕ್ಕೆ ತೊಂದರೆ ಆಯ್ತು, ಮೀಡಿಯಾದವ್ರಿಗೆ ಎಷ್ಟು ತೊಂದರೆ ಆಯ್ತು, ಇಲ್ಲಿ ಬಂದು ಎಷ್ಟು ಜನ ನಿಂತ್ಕೊಂಡ್ರಿ, ಎಷ್ಟು ಜನ ಟೈಮ್ ವೇಸ್ಟ್ ಆಯ್ತು. ಸೊ ಇದಕ್ಕೆಲ್ಲ ಕಾರಣ ಯಾರು? ಒಂದು 160 ನೋಟಿಸ್ ಓಕೆ, ಅಥವಾ ನಾವು ಬಹಳ ಸ್ಟ್ರಾಂಗ್ ಆಗಿ ನಾವು ತುಂಬಾ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ನೋಟಿಸ್ ಕೊಟ್ರ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ನಾವು ಕೇಳ್ತೀವಿ. ಏನಿದೆ ಇದು, ಇದ್ರ ಅರ್ಥ ಸರಿ ಇಲ್ಲ. ಯಾಕಂದ್ರೆ ದರ್ಶನ್ನ ಟಾರ್ಗೆಟ್ ಮಾಡೋದು, ಅವ್ರನ್ನ ಎಷ್ಟು ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಅವ್ರ ಮೇಲಕ್ಕೆ ಹೋಗ್ತಾರೆ. ಎಷ್ಟು ಅವ್ರನ್ನ ನೀವು ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ತೀರಾ, ಅವರ ಅಭಿಮಾನಿಗಳ ದೃಷ್ಟಿಯಲ್ಲಿ ಇರ್ಬೋದು, ಜನಗಳ ದೃಷ್ಟಿಯಲ್ಲಿ ಅವ್ರು ಇನ್ನ ಮೇಲಕ್ಕೆ ಹೋಗ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ. ಮತ್ತೆ ಈಗೇನು ನೋಟಿಸ್ ಕೊಟ್ಟಿದ್ದೀರಾ, ಇದು ಕಂಪ್ಲೀಟ್ಲಿ ಕಾನೂನಿಗೆ ವಿರುದ್ಧವಾಗಿ ಕೊಟ್ಟಂತ ಕೂಡ ನೋಟಿಸ್ ಅಂತ ಕೂಡ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇರಲಿಲ್ಲ. ಸೊ ಹಾಗಾಗಿ ಇದು it's illegal. ಅವ್ರು ನೋಟಿಸ್ ಕೊಟ್ಟಿರೋದು ಇಲ್ಲಿ. ಈಗ ಪೊಲೀಸ್ನ ಉಪಯೋಗ ಅಲ್ಲಲ್ಲ, ಪೊಲೀಸ್ನವ್ರನ್ನ ಉಪಯೋಗಿಸ್ಕೊಂಡು ಇವ್ರಿಗೆ ಯಾರ್ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಪೊಲೀಸ್ನವರು ಅವ್ರ ಕೈಗೊಂಬೆ ಆಗಿದ್ದಾರೆ ಅಂತ ಈ ಮುಖಾಂತರ ಹೇಳ್ತೀನಿ. ಊಟಕ್ಕೆ ಹೋಗಿದ್ದಾರೆ, ತಪ್ಪ? ಊಟಕ್ಕೆ ಹೋಗಿರೋ ತಪ್ಪಲ್ವೇ ಅಲ್ಲ. ಅವರು ಅಕಸ್ಮಾತ್ ಅಲ್ಲಿ ಹೋಗಿ ಡ್ರಿಂಕ್ಸ್ ಮಾಡಿದ್ರು ತಪ್ಪಲ್ಲ. ಪ್ರತಿಯೊಬ್ಬರಿಗೂ ಇದು ನೀವು ಮಾಡ್ಬೋದು, ನಾನು ಮಾಡ್ಬೋದು. ಒಂದ್ ನಿಮಿಷ, ಅದು ಒಬ್ರೊಬ್ರು ಅಲ್ಲಿನ ಕಸ್ಟಮರ್ ಆಗಿ ಹೋಗಿದ್ರೆ, ಕಸ್ಟಮರ್ ಆಗಿ ಹೋಗಿರೋದಲ್ಲ, ಅವರು ಫ್ರೆಂಡ್ ಇದ್ದಾರೆ, ಇಲ್ಲಿ ಶೋ ಮುಗಿಸ್ಕೊಂಡಿದ್ದಾರೆ, ಒಂದು ಊಟಕ್ಕೆ ಅಂತ ಹೋಗಿರೋದು, ಅವ್ರು ಇನ್ವೈಟ್ ಮಾಡಿದ್ದಾರೆ, ಪರ್ಸನಲ್ ಇನ್ವೈಟ್ ಅಲ್ಲಿ ಹೋಗಿರ್ತಕ್ಕಂಥದ್ದು. ರಾತ್ರಿ 3 ಗಂಟೆ ಅಲ್ಲ, ರಾತ್ರಿ ಇಡೀ ಊಟ ಮಾಡ್ಕೊಂಡು ಕೂತ್ಕೊಂಡು it's a personal place. ಅದು ಮನೆ ಅಲ್ಲ, ಮನೆ ಅಂತ. ಒಂದ್ ನಿಮಿಷ, ಒಂದ್ ನಿಮಿಷ. ಪಬ್ಗೆ ಹೋದಾಗ ಎಲ್ಲರೂ ಕ್ವಶನ್.